ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಪ್ರಬಂಧ ಭಿಕ್ಷಾಟನೆ, ಬಾಲಕಾರ್ಮಿಕ ಪದ್ಧತಿ, ಮಾದಕ ವಸ್ತುಗಳ ಸೇವನೆ, ಭ್ರಷ್ಟಾಚಾರ ಈ ಒಂದು ಪ್ರಬಂಧಗಳ ಬಗ್ಗೆ ನಾವು ನೋಡೋಣ. ಇವು 10ನೇ ತರಗತಿಯ ಪ್ರಬಂಧಕ್ಕೆ ಹಾಗೂ 5ರಿಂದ 10ನೇ ತರಗತಿಯ ಪ್ರಬಂಧಕ್ಕೆ ಅನುಕೂಲವಾದಂತಹ ಪ್ರಬಂಧ ಇವಾಗಿವೆ. ಯಾರೆಲ್ಲ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳಿಕೊಳ್ಳುತ್ತೇನೆ. ಮೊದಲನೆಯದು ಭಿಕ್ಷಾಟನೆ. ಇದು ಕೂಡ ಒಂದು ಸಾಮಾಜಿಕ ಪಿಡುಗಾಗಿದ್ದು, ಭಾರತದಲ್ಲಿ ದುಡಿದು ತಿನ್ನದ ಸೋಮಾರಿಗಳ ಸಂಖ್ಯೆ ಹೆಚ್ಚುತ್ತಿದೆ. ಅದರಲ್ಲೂ ಪ್ರಪಂಚದಲ್ಲಿಯೇ ಭಿಕ್ಷುಕರ ಸಂಖ್ಯೆ ಭಾರತದಲ್ಲಿಯೇ ಹೆಚ್ಚು. ಅದರಲ್ಲಿ ಚಿಕ್ಕ ಮಕ್ಕಳ ಸಂಖ್ಯೆಯೇ ಹೆಚ್ಚು ಎಂಬುದು ಬಹು ಆತಂಕಕಾರಿ ವಿಷಯವಾಗಿದೆ. ಈ ಭಿಕ್ಷಾಟನೆಗೆ ಕಾರಣಗಳೆಂದರೆ ಅಂಗವಿಕಲತೆ, ರೋಗ, ಮಾನಸಿಕ ವ್ಯಾಕುಲತೆ, ಆಲಸ್ಯತನ, ಹೀಗೆ ಹತ್ತು ಹಲವು ಕಾರಣಗಳಿಂದ ಭಿಕ್ಷಾಟನೆ ಮಾಡಿ ಉತ್ತಮ ಸಮಾಜದ ಪರಿಸರವನ್ನು ಹಾಳು ಮಾಡುತ್ತಿದ್ದಾರೆ. ನೋಡಿ, ಭಿಕ್ಷಾಟನೆ ಅಂತದಕ್ಕೆ ಅದಕ್ಕೆ ವಿಸ್ತರಣೆ ನೋಡೋದಾದರೆ ಈ ಒಂದು ವಾಕ್ಯಗಳನ್ನು ಹೇಳಬಹುದು. ಈಗ ಬಾಲಕಾರ್ಮಿಕರ ಪದ್ಧತಿ. ಹಾಡಿ ಬೆಳೆಯಬೇಕಾದ ವಯಸ್ಸಿನಲ್ಲಿ ಹೊಗೆ ಧೂಳಿನಿಂದ ಕೂಡಿದ ವಾತಾವರಣವನ್ನು ಸೇರಿಸಿ ಹಗಲು ರಾತ್ರಿಯನ್ನದೇ ನಿರಂತರವಾಗಿ ವಿಶ್ರಾಂತಿ ಇಲ್ಲದೆ ಮಕ್ಕಳು ದುಡಿಮೆಗೆ ಒಳಗಾಗಿ ಅವರ ದೈಹಿಕ, ಮಾನಸಿಕ ಮತ್ತು ಬೌದ್ಧಿಕ ಬೆಳವಣಿಗೆ ಕುಂಠಿತಗೊಳ್ಳುವಿಕೆಯನ್ನು ಬಾಲಕಾರ್ಮಿಕ ಪದ್ಧತಿ ಎಂದು ಕರೆಯಲಾಗುತ್ತದೆ. ಬಡತನ ಮತ್ತು ಜನಸಂಖ್ಯೆ ಹೆಚ್ಚಳವೇ ಇದಕ್ಕೆ ನೇರ ಕಾರಣವಾಗಿದ್ದು, ಹೆಚ್ಚು ಮಕ್ಕಳು ಹೊಂದಿರುವ ಕುಟುಂಬಗಳು ತಮ್ಮ ಮಕ್ಕಳನ್ನು ಮನೆಗೆಲಸಕ್ಕೆ, ಹೋಟೆಲ್, ಕ್ಯಾಂಟೀನ್, ಅಂಗಡಿಗಳು, ವಾಹನ ಗ್ಯಾರೇಜ್, ಕಬ್ಬಿಣದ ಕೆಲಸ ಮುಂತಾದ ಕಡೆಗಳಲ್ಲೆಲ್ಲ ಕೆಲಸಕ್ಕೆ ತೊಡಗಿಸುತ್ತಿದ್ದಾರೆ. ಇದನ್ನು ಹೋಗಲಾಡಿಸಲು ಸರ್ಕಾರ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಜಾರಿಗೆ ತಂದಿದೆ. ಅಲ್ಲದೆ 6ರಿಂದ 14ರವರೆಗಿನ ಮಕ್ಕಳಿಗೆ ದುಡಿಸಿಕೊಳ್ಳುವುದನ್ನು ಕಡ್ಡಾಯವಾಗಿ ನಿಷೇಧಿಸಲಾಗಿದೆ. ಇದಕ್ಕೆ ಕಾರಣರಾದವರನ್ನು ನೇರವಾಗಿ ಅಪರಾಧಿಗಳನ್ನಾಗಿ ಮಾಡಲಾಗುತ್ತಿದೆ. ಇಷ್ಟು ಬಾಲಕಾರ್ಮಿಕ ಪದ್ಧತಿ. ನೆಕ್ಸ್ಟು ಮಾದಕ ವಸ್ತುಗಳ ಸೇವನೆ. ಮಾದಕ ವಸ್ತುಗಳು ಇಂದಿನ ಯುವ ಜನಾಂಗದ ನಿದ್ದೆಗೆಡಿಸುತ್ತವೆ. ಮದ್ಯಪಾನ, ಅಫೀಮು, ಗಾಂಜಾ ಮುಂತಾದವುಗಳ ಸೇವನೆ ದುಶ್ಚಟಗಳಾಗಿ ಸಮಾಜ ಶಾಂತಿಗೆ, ಉದ್ಯೋಗಗಳ ಸೃಷ್ಟಿ, ನಿರುದ್ಯೋಗ ನಿರ್ಮೂಲನೆ ಮೊದಲಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿವೆ.
ಈಗ ಭ್ರಷ್ಟಾಚಾರ ನೋಡೋದಾದರೆ, ಆದರ್ಶ ಸಮಾಜಕ್ಕೆ ಅಂಟಿಕೊಂಡ ದೊಡ್ಡ ಕಂಟಕವೆಂದರೆ ಈ ಭ್ರಷ್ಟಾಚಾರ ವ್ಯವಸ್ಥೆ. ಪ್ರತಿಯೊಂದು ಕ್ಷೇತ್ರದಲ್ಲೂ ಇದು ತಾಂಡವಾಡುತ್ತಿದೆ. ಇದರಿಂದ ಬಡತನ, ಶ್ರಮಿಕರ, ಕೂಲಿ ಕಾರ್ಮಿಕರ, ನಿರ್ಗತಿಕರ ಶೋಷಣೆ ಹೆಚ್ಚುತ್ತಿದೆ. ಹಣವನ್ನು ನೀಡದೆ ಯಾವ ಕೆಲಸವೂ ಸುಲಭವಾಗಿ ಕೈಗೆಟುಕುತ್ತಿಲ್ಲ. ಶ್ರೀಮಂತ ತನ್ನ ಸಂಪತ್ತನ್ನು ಹೆಚ್ಚಿಸಿಕೊಳ್ಳುತ್ತಲೇ ಇದ್ದಾನೆ. ಆದರೆ ಬಡವ ಮಾತ್ರ ತನ್ನ ಹಣವನ್ನು ಕಳೆದುಕೊಳ್ಳುತ್ತಲೇ ಇದ್ದಾನೆ. ಹೀಗಾಗಿ ಸಮಾಜ ಏರುಪೇರು ಕಾಣುತ್ತಿದೆ ಹೊರತು ಸಮಾನತೆ ಬರುತ್ತಿಲ್ಲ. ಭಾರತದಲ್ಲಿ ಇದೊಂದು ದೊಡ್ಡ ಹೆಮ್ಮರವಾಗಿ ಬೆಳೆಯುತ್ತಿದೆ. ಇದನ್ನು ಹೋಗಲಾಡಿಸಲು ಇತ್ತೀಚೆಗೆ ಅಣ್ಣಾ ಹಜಾರೆ ಅವರು ಕೇಂದ್ರ ಸರ್ಕಾರವನ್ನೇ ಎದುರು ಹಾಕಿಕೊಂಡು ಹೋರಾಟಕ್ಕಿಳಿದದ್ದನ್ನು ಇನ್ನೂ ಮಾಸಿಲ್ಲ. ಉಪಸಂಹಾರ ನೋಡೋದಾದರೆ, ಹೀಗೆ ಸಾಮಾಜಿಕ ಪಿಡುಗುಗಳಿಂದ ಸಮಾಜ ನಲುಗಿ ಹೋಗಿದೆ. ದೇಶ ಅಭಿವೃದ್ಧಿ ಕಾಣಬೇಕಾದರೆ ಈ ಎಲ್ಲ ಸಮಸ್ಯೆಗಳಿಗೆ ಸರ್ಕಾರಗಳಿಂದ ಪರಿಹಾರ ಸಿಗಬೇಕು. ಜನರಲ್ಲಿ ಒಳ್ಳೆಯ ಯೋಚನೆಗಳು ಬರಬೇಕು. ಪಿಡುಗು ಮುಕ್ತ ಸಮಾಜವಾಗಲು ಸರ್ಕಾರ ಹಲವು ರೀತಿಯ ಕ್ರಮ ಕೈಗೊಳ್ಳಬೇಕು. ಆಗ ಮಾತ್ರ ಈ ಪಿಡುಗುಗಳು ನಿವಾರಣೆ ಆಗುತ್ತದೆ ಎಂಬುದು ನಮ್ಮ ಅಭಿಪ್ರಾಯ. ಇಷ್ಟು ಭಿಕ್ಷಾಟನೆ, ಬಾಲಕಾರ್ಮಿಕರ ಪದ್ಧತಿ, ಮಾದಕ ವಸ್ತುಗಳ ಸೇವನೆ ಹಾಗೂ ಭ್ರಷ್ಟಾಚಾರಗಳ ಇವೆಲ್ಲದರ ಉಪಸಂಹಾರ ಇದಾಗಿದೆ. Thank you for watching.